ಹಾಯ್ ಗೈಸ್, ವೀಕ್ಷಕರೇ ನಮಸ್ಕಾರ. ಇವತ್ತು ಐದು ಕೆ ಜಿ ಪಪ್ಪಾಯನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಸಿಪ್ಪೆನ ಎರ್ದಾಕ್ಬಿಟ್ಟು ಈಗ ಹೇಗಿದೆ, ಎಷ್ಟು ಸೈಜು, ಐದು ಕೆ ಜಿ ಬಂದಿದೆ ವೀಕ್ಷಕರೇ. ಅಂದರೆ ಒಂದು ಗಿನ್ನಿಸ್ ರೆಕಾರ್ಡ್ಗೆ ಸೇರಿಸ್ಬೇಕು ಅಂತ ಹೇಳಿದ್ವಿ. ಇನ್ನೂ ಒಂದು ಆರೇಳು ಕೆ ಜಿ ಬರೋ ಅಂಥದ್ದು ಒಂದು ಐತಂತೆ, ನೋಡೋಣ. ಇದನ್ನು ಕಟ್ ಮಾಡ್ತಾಯಿದ್ದೀನಿ ವೀಕ್ಷಕರೇ, ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಎಲ್ಲ ಸಿಪ್ಪೆ ಎಲ್ಲ ಮೇಲೆ ಎರ್ದಾಕ್ಬಿಟ್ಟು ಎಷ್ಟು ಬೀಜ, ಈ ಬೀಜ ತಳಿಬೇಕು ಅಂದರೆ ಯಾರಿಗಾನ ಒಂದೊಂದು ಐದೈದು ಬೀಜ ಕೊಡ್ತೀನಿ, ಇಟ್ಕೊಳ್ಳಿ. ತುಂಬ ಒಂದು ಕುಟುಂಬಸ್ಥರು ಅಂದರೆ ಒಂದು ಹತ್ತು ಜನ ಇರ್ತೀರ ಅಂದ್ಕೊಳ್ಳಿ, ಹತ್ತು ಜನನೂ ಈ ಹಣ್ಣನ್ನು ಒಂದು ಸಿಪ್ಪೆನ ಎರ್ದಾಕಿ ಕಟ್ ಮಾಡ್ಕೊಂಡು ತಿಂದರೆ ಭಾಳ ರುಚಿಕರ ಐತೆ. ಅದಕ್ಕೋಸ್ಕರ ಇದು ಗಿಡ ತೋರ್ಸೋಣ ಅಂದರೆ ಭಾರಿ ಮಳೆ ಬಂತು, ನಮಗೆ ಬೆಂಗಳೂರಿಗೆ ಬರಬೇಕಾಯಿತು, ಟೈಮ್ ಇರಲಿಲ್ಲ. ಆ ಗಿಡದಲ್ಲಿ ಜಗ್ಗಿಡ್ದಿತ್ತು. ಇನ್ನೊಂದು ಸರಿ ಹೋದಾಗ ಆ ವಿಡಿಯೋನ ತೋರಿಸ್ತೀನಿ, ನೋಡ್ಕೊಳ್ಳಿ. ಅದಕ್ಕೋಸ್ಕರ ನಿಮಗೂ ಈ ಬೀಜ ಬೇಕು ಅಂದರೆ ಐದೈದು ಬೀಜ ಕೊಡ್ತೀನಿ, ಬೆಳೆಸ್ಕೊಳ್ಳಿ. ಬೆಂಗಳೂರಾಗಿರಲಿ, ತುಮಕೂರು, ಆಲ್ ಓವರ್ ಕರ್ನಾಟಕ ಎಲ್ಲನೂ ಇರಲಿ, ಐದೈದು ಕೆ ಜಿ ಬರುವಂಥ ರೆಡ್ ಅಂದರೆ ಫುಲ್ಲು ರೆಡ್ ಇದೆ, ಒಳಗಡೆ ಕೆಂಪಾಗ ಇದೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ವೀಕ್ಷಕರೇ. ಐದು ಕೆ ಜಿ ಇದೆ ತೂಕ, ಇಂಥದ್ದು ಹತ್ತು ಜನ ತಿನ್ಬೋದು ನೋಡಿ. ಇನ್ನು ಇದನ್ನೆಲ್ಲ ಎದ್ದು ಹೇಗಿದೆ ಅಂತ ತೋರಿಸ್ತೀನಿ, ನೋಡ್ತಾ ಇರಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಐದು ಕೆ ಜಿ ಇರುವಂಥ ಪಪ್ಪಾಯಿನ ಇವತ್ತು ಸಿಪ್ಪೆಯನ್ನು ಎರೆದು ಕಟ್ ಮಾಡಿ ಹೇಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಈ ಬಿತ್ತನೆನ ನೀವು ಒಂದೊಂದು ಎರಡೆರಡು ಮನೆ ಹತ್ರ, ಬೆಂಗಳೂರು, ತುಮಕೂರು ಯಾವುದೇ ಆಗಿರಲಿ, ಮನೆ ಸೈಟಲ್ಲೋ ಮನೆ ಮುಂದೊಂದಿಷ್ಟು ಜಾಗ ಇದ್ದರೆ ಬೆಳ್ಕೊಳ್ಳಿ. ಒಳ್ಳೆ ರೆಡ್ಡು ರೆಡ್ ಪಪ್ಪಾಯಿ ಅಂದರೆ ನಾಟಿ, ಐದು ಕೆ ಜಿ ಬರುವಂಥ ನಾಟಿ ಪಪ್ಪಾಯಿ ಗಿಡನ ತೋರಿಸ್ಬೇಕಾಯಿತು. ಮಳೆ ಬಂತು ಅಂತೇಳಿ ವಾಪಸ್ ಬಂದೆ ವೀಕ್ಷಕರೇ. ಇದರಲ್ಲಿ ಬೀಜ ಎಲ್ಲ ಐದೈದು ಬೀಜ ಕೊಡ್ತೀನಿ, ಕೊರಿಯರ್ ಮುಖಾಂತರ ತಲುಪಿಸ್ತೀನಿ. ನಿಮಗೂ ಬೇಕು ಅಂದರೆ ಕಾಲ್ ಮಾಡಿ, ನಂಬರ್ ಹಾಕ್ತೀನಿ. ಆಯಿತು ವೀಕ್ಷಕರೇ, ಮತ್ತೊಮ್ಮೆ ಬರ್ತೀನಿ ಇದನ್ನು ಕ್ಲೀನ್ ಮಾಡಾದಮೇಲೆ. ನೋಡಿ ವೀಕ್ಷಕರೇ, ಐದು ಕೆ ಜಿ ಪಪ್ಪಾಯನ್ನ ಸಿಪ್ಪೆ ತೆಗೆದಾಯ್ತು, ಈಗ ಕಟ್ ಮಾಡ್ತಾ ಇದ್ದೀನಿ.
ಹ್ಞೂ ಈ ಕಟ್ ಮಾಡಿ ತಿನ್ನೋದೇ ವೀಕ್ಷಕರೇ. ಹುಡುಗರಿಗೆಲ್ಲ ಕಟ್ ಮಾಡಿಕೊಡ್ತೀನಿ ನೋಡಿ ವೀಕ್ಷಕರೇ. ಎರಡು ಹೋಳಿಗೆ ಕೊಯ್ತಾ ಇದ್ದೀನಿ ಈಗ. ಅಬ್ಬಬ್ಬ, ಹಿಡ್ಕೊಳ್ಳೋಕ್ಕಾಗಲ್ಲ. ಎರಡೊಳಗೆ ಹೃದಯ ಸೀಳೋಯ್ತು ನೋಡ್ರಿ ವೀಕ್ಷಕರೇ. ಎಷ್ಟು ದೊಡ್ಡ ಪಪ್ಪಾಯಿ ಅಂದರೆ ಐದು ಕೆ ಜಿ ಪಪ್ಪಾಯಿ ಇದೆ. ಹ್ಮ್. ಹ್ಮ್. ನೋಡಿ ವೀಕ್ಷಕರೇ, ಹಿಂಗಿದೆ ಐದು ಕೆ ಜಿ ಪಪ್ಪಾಯ ಇದು. ಕಟ್ ಮಾಡಿದ್ದೀನಿ. ಬೀಜ ಯಾರಿಗನ್ ಬೇಕು ಅಂದರೆ ಕಾಲ್ ಮಾಡಿ ಒಂದು ಐದೈದು ಬೀಜ ತಗೊಂಡೋಗಿ ಮನೆ ಮುಂದಿಟ್ಕೊಳ್ಳಿ. ಐದು ಕೆ ಜಿ ಪಪ್ಪಾಯ ಬಿಡ್ತಲೇ ಕುಟುಂಬಸ್ಥರೆಲ್ಲ ತಿನ್ನಿರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.